ಇವತ್ತು ಹಾಗಲಕಾಯಿ ತುಮ್ಗಾಯಿ ಮಾಡತ್ತಿದ್ದೇನು ಕವಿ ಇರಂಗಿಲ್ಲ ರೀ, ಅಗದಿ ಭಾರಿ ಟೇಸ್ಟ್ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಒಂದು 5 ಹಾಗಲಕಾಯಿ ತೊಗೊಂಡೇವ್ರಿ, ಒಂದೆರಡು ಉಳ್ಳಾಗಡ್ಡಿ, 2 ಟಮಾಟಿ ತೊಗೊಂಡೇವ್ರಿ. ಹಾಯ್ ಹಲೋ ನಮಸ್ಕಾರ, ನಿಮ್ಮ ಪ್ರೀತಿಯ Niroshini ನಚಿಕೇತ್ vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡೇವಿ. ನಾವು ಆರಾಮದೇವಿ ನೋಡ್ರಿ. ಇವತ್ತು ಹಾಗಲಕಾಯಿ ತುಮ್ಗಾಯಿ ಮಾಡಕ್ಕೆ ಇವನ್ನ ಒಂದ್ರೊಳಗೆ 3 ಭಾಗ ಕಟ್ ಮಾಡಿ ಇಟ್ಕೊಂಡೇವ್ರಿ. ಈ ಥರ ಕಟ್ ಮಾಡ್ಕೋಬೇಕು. ನಮ್ಮ ಖುಷಿ ನಂಗೆ ಹೆಲ್ಪ್ ಮಾಡಕ್ಕಂತೇಳಿ ಅವನ್ನ ನೀಟಾಗಿ ತೊಳ್ಯಾಕತ್ತಾವ ನೋಡ್ರಿ. ಅಗದಿ ಭಾರಿ ರುಚಿನೂ ಇರ್ತೈತ್ರಿ. ಇದು ಹಾಗಲಕಾಯಿ ಅಂದ್ರೆ ಕೈ ಇಸ ಭಾಳ ಇರ್ತೈತೆ ಅಂತ ತಿಳ್ಕೊಂಡಿರ್ತಾರೆ. ಹಿಂಗೆ ತುಮ್ಗಾಯಿ ಮಾಡಿದ್ರೆ ಅಷ್ಟು ಇಸಾನು ಹತ್ತಂಗಿಲ್ಲ ರೀ, ಭಾರಿ ಟೇಸ್ಟೂ ಆಗುತ್ತೆ. ಈ ಥರ ನೀಟಾಗಿ ಕಟ್ ಮಾಡಿ ಇಟ್ಕೊಂಡೇವಿ ನೋಡ್ರಿ. ಮೊದಲೇದಾಗ ಒಂದು 2 ಉಳ್ಳಾಗಡ್ಡಿ, ಆಮೇಲೆ 2 ಟಮಾಟಿ ಕಟ್ ಮಾಡಿದ್ದು ಹಾಕೋತೇವೆ ನೋಡ್ರಿ. ಇದು ಅದು ಹಾಗಲಕಾಯಿ ಒಳಗೆ ತುಂಬಾಕ್ರಿ. ಸ್ವಲ್ಪ ಹಸೆ ಖಾರ ಹಾಕಾತೇವ್ರಿ, ಒಂಚೂರು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಾತೇವೆ ನೋಡ್ರಿ. ಸ್ವಲ್ಪ ಒಂದು ಚಮಚದಷ್ಟು ಅರ್ಶಿನ ಪುಡಿ ಹಾಕಾತೀವ್ರಿ. ಒಂದು ಸ್ವಲ್ಪ ರುಚಿಗೆ ಸ್ವಲ್ಪ ಸಕ್ಕರೆ ಹಾಕಾತೀವ್ರಿ. ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾತೀವ್ರಿ. ಒಂದು ಸ್ವಲ್ಪ ಸಣ್ಣ ಕಟ್ ಮಾಡಿ ಇಟ್ಟಿದ್ದು ಕೊತ್ತಂಬರಿ ಹಾಕಾತೀವ್ರಿ. ಒಂದು ಸ್ವಲ್ಪ ಕರಿಬೇವು ಹಾಕಾತೀವಿ. ಇದನ್ನ ನೀಟಂಗೆ ಇದನ್ನು ಸ್ವಲ್ಪ ಗುರಳ್ ಪೌಡ್ರ್ ಹಾಕಾತೀವ್ರಿ. ಗುರಳ್ ಪೌಡ್ರ್ ಅಂದ್ರೆ ಇದು ಹುಚ್ಚೆಳ್ಳು ಪೌಡ್ರ್ ಅಂತಾರಲ್ರಿ, ಅದ ನೋಡ್ರಿ. ಇದು ಸ್ವಲ್ಪ ಶೇಂಗಾ ಪೌಡ್ರ್ ಹಾಕಾತೀವ್ರಿ. ಇದನ್ನ ನೀಟಂಗೆ ಮಿಕ್ಸ್ ಮಾಡ್ಕೋತೇವೆ ನೋಡ್ರಿ. ಇಷ್ಟು ಹಾಕಿ ಮಾಡಿದ್ರಂತೂ ತುಂಬಗಾಯಿ 2 ಚಪಾತಿ ತಿನ್ನುವಲ್ಲಿ 4 ಚಪಾತಿ ತಿಂತಾರೆ ನೋಡ್ರಿ. ಅಗದಿ ಭಾರಿ ರುಚಿನೂ ಇರ್ತೈತಿ, ಟೇಸ್ಟೂ ಹಂಗೆ ಇರ್ತೈತಿ. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಏನರ ಮಿಸ್ಟೇಕ್ ಆದ್ರೆ ನಮ್ಗೆ ಕಮೆಂಟ್ ಮಾಡಿರಿ. ನಮ್ಮ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ. ನಾವು ಉತ್ತರ ಕರ್ನಾಟಕದ ಮಂದಿನ ಅದೇವಿ. ನೀವು ಪ್ರೋತ್ಸಾಹ ಮಾಡಿದರೆ ನಾವು ಹೊಸ ಹೊಸ ವೀಡಿಯೋ ಮಾಡಿ ಹಾಕಕ್ಕೆ ನಮಗೂ ಒಂದು ಸ್ಫೂರ್ತಿ ಸಿಗುತ್ತೆ ರೀ. ಪ್ಲೀಸ್ ಎಲ್ಲರೂ ನಮ್ಮ ವೀಡಿಯೋ ನೋಡಿರಿ. ಈಗ ಹಾಗಲಕಾಯಿ ಒಳಗೆ ಅದನ್ನು ತುಂಬಾತೆ ನೋಡಿರಿ. ಅದಕ್ಕೆ 2 ಉಳ್ಳಾಗಡ್ಡಿ, ಟಮಾಟಿ, ಸ್ವಲ್ಪ ಹಸೆ ಖಾರ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಒಂದಿಟ್ಟು ಗುರೆಳ್ಳು, ಒಂಚೂರು ಅರಿಶಿನ, ಒಂಚೂರು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಶೇಂಗಾ ಪೌಡ್ರ್, ಅದನ್ನೆಲ್ಲ ಮಿಕ್ಸ್ ಮಾಡಿದ್ದು ಇದು ಹಾಗಲಕಾಯಿ ಒಳಗೆ ಹಿಂಗೆ ತುಂಬಾತೆ ನೋಡಿರಿ. ಈಗ ಎಣ್ಣೆ ಕಾಸಾಕ ಒಂದು ಬಾಣಲಿ ಒಳಗೆ ಹಾಕೇವಿ ನೋಡಿರಿ. ಸ್ವಲ್ಪ ಎಣ್ಣೆ ಕಾಸಾಕಿಟ್ಟೇವ್ರಿ. ಕಾಯ್ತಂದ್ರೆ ಈಗ ಅದನ್ನೇನು ಹಾಗಲಕಾಯಿ ಒಳಗೆ ತುಂಬಿಟ್ಟೇವೆ ನೋಡಿರಿ, ಅದನ್ನ ಹಾಕಿಬಿಟ್ರೆ ಅಗದಿ ಪರ್ಫೆಕ್ಟಾಗಿ ಹಾಗಲಕಾಯಿ ತುಮ್ಗಾಯಿ ರೆಡಿ ಆಗತ್ತೆ ನೋಡಿರಿ. ಈಗ ನೀಟಾಗಿ ಒಂದೊಂದು ಹಾಕಾಕತ್ತೆ ನೋಡಿರಿ. ಹಾಗಲಕಾಯಿ ಏನು ಅಷ್ಟು ಕವಿ ಇಸ ಇರಂಗಿಲ್ಲ ರೀ. ಪಲ್ಯ ಮಾಡಿ ನೋಡಿರಿ ಬೇಕಾದ್ರೆ ಭಾರಿ ಟೇಸ್ಟೂ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಳ್ರಿ. ಏನರ ಮಿಸ್ಟೇಕ್ ಇದ್ರೆ ಕಮೆಂಟ್ ಮಾಡಿರಿ. ನಾವು ನೆಕ್ಸ್ಟ್ ವೀಡಿಯೋದಾಗ ಅದನ್ನ ಸರಿ ಮಾಡ್ಕೊಂಡು ಹಾಕ್ತೇವೆ ರೀ.
ಈ ಥರ ಹಾಗಲಕಾಯಿ ತುಂಬಿದ್ದೊಳಗೆ ಎಣ್ಣೆ ಒಳಗೆ ಹಾಕಿ ಒಗ್ಗರಣೆ ಹಾಕಾತೀವಿ ರೀ. ಸ್ವಲ್ಪ ಮ್ಯಾಲೆ ಕೆಳಗೆ ಮಿಕ್ಸ್ ಮಾಡ್ಕೋತೀವಿ. ಈ ಥರ ಮಿಕ್ಸ್ ಮಾಡ್ಕೋತೇವೆ ನೋಡಿರಿ ಮ್ಯಾಲೆ ಕೆಳಗೆ. ಸ್ವಲ್ಪ ನೀರು ಹಾಕಾತೇವೆ ರೀ ಇದಕ್ಕೆ. ಸ್ವಲ್ಪ ನೀರು ಹಾಕಿದ್ರೆ ಸ್ವಲ್ಪ ಜಲ್ದಿನೂ ಕುದಿತೈತೆ ರೀ. ನೋಡಿರಿ, ಈ ಥರ ನೀಟಂಗೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಮ್ಯಾಲೆ ಕೆಳಗೆ ಮಾಡಾತ್ತೀವಿ. ಅಗದಿ ಭಾರಿ ಟೇಸ್ಟ್ ಇರುತ್ತೆ ನೋಡಿರಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ ನೀವು. ಒಂದು 5ರಿಂದ 10 ನಿಮಿಷ ಕುದಿಸಿದ್ರೆ ಅಗದಿ ಪರ್ಫೆಕ್ಟಾಗಿ ರೆಡಿ ಆಕೈತೆ ನೋಡಿರಿ ಇದು ಹಾಗಲಕಾಯಿ ತುಮ್ಗಾಯಿ. ಇದು ಬಿಸಿ ಚಪಾತಿ, ಬಿಸಿ ರೊಟ್ಟಿ, ಕಟಕ್ ರೊಟ್ಟಿ ಒಳಗೆ ಭಾರಿ ಕಾಂಬಿನೇಷನ್ ರೀ. ಎಲ್ಲರೂ ಒಂದು ತಿನ್ನೋಲ್ಲೇ ಎರಡು ಎರಡು ಮೂರು ಮೂರು ರೊಟ್ಟಿ ತಿಂತಾರೆ ನೋಡಿರಿ. ನೋಡಿರಿ, ಈಗ ಅಗದಿ ಫೈನಲ್ ಆಗಿ ನಮ್ದು ಹಾಗಲಕಾಯಿ ತುಮ್ಗಾಯಿ ರೆಡಿ ಆಗೈತೆ ನೋಡಿರಿ. ಈ ಥರ ಒಂದು 5ರಿಂದ 10 ನಿಮಿಷ ಕುದಿಸೇವ್ರಿ. ನೀಟಾಗಿ ಕುದ್ದೈತ್ರಿ. ಅಷ್ಟು ನೋಡಾಕು ಭಾಳ ಚಲೋ ಕಾಣ್ಸತೈತ್ರಿ. ತಿಂದರೂ ರುಚಿ ಮಾತ್ರ ಇನ್ನೂ ಭಾರಿ ಇರ್ತೈತಿ. ಇದನ್ನು ಜೋಳದ ರೊಟ್ಟಿ ಜೊತೆ, ಚಪಾತಿ ಜೊತೆ ತಿಂದ್ರೆ ಅಗದಿ ಸೂಪರ್ ಇರ್ತೈತಿ ನೋಡಿರಿ. ಎಲ್ಲರಿಗೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಿಮ್ಗೆ ಧನ್ಯವಾದಗಳು. Thank you.